ಇದರಲ್ಲಿ ನ್ಯಾಷನಲಿಗೆ ಸೆಲೆಕ್ಟ್ ಆಗಿದ್ದಾನೆ. Congratulation to him. ಏ ಮಾಲ್ಗಳಾಗ ಹಂಗೆ ಚೆನ್ನಾಗಿರುತ್ತೆ. ಈವನ್ ಇಲ್ಲಾದರೂ ಹೊರಗಡೆ ಹೋದರೆ ಹೈಜೀನ್ ಅಷ್ಟೊಂದು ಇರಲ್ಲ.
ಅದಕ್ಕೆ ಇಲ್ಲಿ ದುಡ್ಡು ಹಂಗೆ ಇಸ್ಕೊತಾರೆ.
ಮಚ್ಚ,
ಹೇಳಪ್ಪ.
ಮದುವೆ ಯಾವಾಗ ಆಗಬೇಕು ಅಂದ್ಕೊಂಡಿದೀಯಾ?
ಇನ್ನೂ ಒಂದು ಮೂರು ವರ್ಷ, ಇನ್ನೂ ಒಂದು ಮೂರು ವರ್ಷ ಆಗುತ್ತೆ.
ಹಾಂ, ಮೂರು ವರ್ಷ ಅಲ್ಲ ಮಗ, ಇವಾಗಲೇ ನಿಂಗೆ ಇಪ್ಪತ್ತೇಳು
ಇಪ್ಪತ್ತಾರು
ನೋಡಿ, ಇಪ್ಪತ್ತೇಳು ಇಪ್ಪತ್ತೈದು ಪ್ಲ್ಯಾನ್ ಮಗ.
ಇಪ್ಪತ್ತಾರು
ಹಿಂಗೆ ಹೇಳ್ತೀನಿ ನೋಡು, ನೀನು ಜರ್ಮನಿ ಇವಾಗ ಇವಾಗ ನೀನು ಲ್ಯಾಂಗ್ವೇಜ್ ಕಲಿಯೋಕೆ ಸ್ಟಾರ್ಟ್ ಮಾಡ್ತಿಲ್ಲ. ಇವಾಗ ನೀನು ಲ್ಯಾಂಗ್ವೇಜ್ ಕಲಿಯೋಕೆ ತೊಗೊಂಡ್ರು ಒನ್ ಒನ್ ಇಯರ್ ಅನ್ಕೋ, ಟ್ವೆಂಟಿ ಏಯ್ಟ್ ಆಯ್ತು ಅಲ್ಲಿಗೆ.
ನೆಕ್ಸ್ಟ್ ಡಿಸೆಂಬರ್ ಅಷ್ಟರಲ್ಲಿ ಇರಬೇಕು ಅಷ್ಟೇ ಪ್ಲ್ಯಾನ್.
ಟ್ವೆಂಟಿ ಏಯ್ಟ್ ಆಯಿತು, ಜರ್ಮನಿಗೆ ಬರ್ತೀಯಾ?
ಟ್ವೆಂಟಿ ಆಯ್ತು ಅಪ್ಪ, ನೀ twenty eight ಇಟ್ಕೊಳ್ಳ.
Twenty eight twenty eight and half ಆಗುತ್ತೆ, ಒನ್ ಆ್ಯಂಡ್ ಹಾಫ್ ಇಯರ್ ಆಗುತ್ತೆ ಅನಿಸುತ್ತೆ ನೀನು ಜರ್ಮನಿ ಬರೋಕ್ಕೆ. ಅಂದರೆ ನೀನು ಜರ್ಮನಿ ಬಂದಾದಮೇಲೆ ಒಂದು ಎರಡು ಮೂರು ತಿಂಗಳು ಬೇಕಲ್ವಾ ಸೆಟ್ಲ್ ಆಗೋಕ್ಕೆ. ಸೊ ಅದಾದಮೇಲೆ ನೆಕ್ಸ್ಟು ಮದುವೆ ಪ್ಲ್ಯಾನ್ ಯಾವಾಗ? ನೀನು ಅಲ್ಲಿ ಮತ್ತೆ ಅದರಿಂದ ಇಂಡಿಯಾಗೆ ಬರೋ ಅಷ್ಟೊತ್ತಿಗೆ ಒನ್ ಇಯರ್ ಅಂತೂ ಬೇಕಾ? ಸ್ಟಾರ್ಟಿಂಗ್ ಒನ್ ಇಯರ್ ಬರೋವರೆಗೂ ಮುಗಿಯಕ್ಕೆ ಬರೋಕ್ಕಾಗಕ್ಕಿಲ್ವಾ? ಸೊ ಅಲ್ಲಿಗೆ ಇಪ್ಪತ್ತೇಳು ಇಪ್ಪತ್ತೊಂಬತ್ತುವರೆ ವರ್ಷ. ಸೊ ನಿನಗೆ ಹುಡುಗಿ ಸಿಗ್ಬೇಕಲ್ಲ ಅಷ್ಟೊತ್ತಿಗೆ.
ಹ್ಞೂ ಅಷ್ಟರಲ್ಲಿ ಬೆಂಕಿ ಹಚ್ಬಿಟ್ಟಿರೋದು, ನೋಡ್ತಾ ಇರ್ರಿ ನೋಡ್ತಾ ಇರ್ರಿ ಅಂತ.
ಹನ್ನೆರಡು ಗಂಟೆವರೆಗೂ ಓಪನ್ ಇರುತ್ತಂತೆ. ಅದೊಂದು ಖುಷಿ ವಿಷಯ. ಏನಕ್ಕೆ ಅಂತಂದರೆ ಸ್ಟೋರ್ಗಳೆಲ್ಲ ಹತ್ತು ಗಂಟೆಗೆ ಕ್ಲೋಸ್ ಆಗ್ತಿರ್ತವೆ ಮೆಜಾರಿಟಿ. ಕೊನೆಗೆ ಹಂಗು ಹಿಂಗು ಆಡಿ ಏನಾಗುತ್ತೆ ಅಂತಾರೆ, ಡಾಮಿನೋಸ್ ಪಿಜ್ಜಾನೇ ತಿನ್ನೋಕ್ಕಾಗುತ್ತೆ. ಯಾಕೆ ಅಂದರೆ ಇಲ್ಲ ಮಗ, ಅಲ್ಲೊಂದು ಎಂತ ಗೊತ್ತಾ, ಕೆಳಗಲ್ಲಿ ರೋಲೆಕ್ಸಿಂದ ಇದೈತೆ ಮಗ. ಆ ವಾಚ್ ಜಸ್ಟ್ ಶೋ ವಾಚ್ ಏಯ್ ಶೋ ಇದೇ ಐತೆ ಶೋರೂಮೇ ಇಲ್ಲೇ ಬಂತಲ್ಲ ನೋಡಲ್ಲಿ ಗೈಸ್, ರೋಲೆಕ್ಸಿಂದ ಐತೆ.
ವಾಚ
ಸೊ ಇಲ್ಲಿ ಇಲ್ಲೊಂದು ವಾಚ್ ಇಕ್ಕಿದ್ದಾರೆ, ಜಸ್ಟ್ ಅದು ಶೋ ಪೀಸ್ ಅಷ್ಟೇ. ಸೊ ನಾವೀಗೇನು ನೋಡ್ತಿರ್ಬೋದು, ಹ್ಞೂ ಫಾರ್ ಎಕ್ಸಿಬಿಷನ್ ಓನ್ಲಿ. ಇದು ಎಷ್ಟು ಲಕ್ಷ ಇರುತ್ತೋ ಗೊತ್ತಿಲ್ಲ. ಅಲ್ಲೊಂದು ರ್ಯಾಡೋ ಒಂದು ನೋಡಿದೆ ಮಗ. ರ್ಯಾಡೋ ಬಂದ್ಬಿಟ್ಟು ನಾಲ್ಕೂವರೆ ಲಕ್ಷ ಇದೆ ರ್ಯಾಡೋ ವಾಚು.
ಬೇಸ್ಮೆಂಟ್ಗೆ ಹೋಗ್ಬೇಕು.
ಹಾಂ, ಸಲಗದಲ್ಲಿ ನಮ್ಮನ್ನು ಕಟಿಂಗ್ ಮಾಡಿಸೋ ಬೋಳಿ ಮನೆ ಅಂತಾನೆ, ಅದು ಭೀಮಾದಲ್ಲಿ ನೆಕ್ಸ್ಟು ನಮ್ಮನ್ನು ಇನ್ನೂ ಕಟಿಂಗ್ ಮಾಡಿಸಿಲ್ವ ಅಂತ. ನಮ್ಮ ಹುಡುಗ ಏನು ಎನ್ ಕ್ಯೂ ಎಸ್ ಅಲ್ಲ,
ಒನ್ ವೀಕ್. ಹಾಂ, national quality N Q S.
N Q A S, National Quality Assurance Service, National Quality Assurance ಸರ್ವಿಸಲ್ಲಿ C H O ಇದರಲ್ಲಿ ನ್ಯಾಷನಲಿಗೆ ಸೆಲೆಕ್ಟ್ ಆಗಿದ್ದಾನೆ. Congratulation to him. ಏನ್ಲೇ ಹಾಂ, ಅವನು ಸೈಕೋ.
ಹಾಂ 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 ಏ ಅವ್ನು ಬಾಯಿಗೆ ಬಂದಂಗೆ ಮಾತಾಡ್ತಾನೆ ಅದಕ್ಕೆ.
ಆದರೂ ಜನ ಇದು ಮಾಡಲ್ಲ, ಎಂತ ಭಾಳ ಇಷ್ಟಪಡ್ತಾರೆ ಯಾಕಂದ್ರೆ ಆದರೂ ಅವಾಗವಾಗ ಬುದ್ಧಿ ಮಾತುಗಳು ಹೇಳ್ತಿರ್ತಾನೆ.
ಏ ಅವ್ರ ಅಮ್ಮನೂ ಚೆನ್ನಾಗಿ ಹೇಳ್ತಾರೆ, ಅವ್ರ ಅಮ್ಮನೂ ಚೆನ್ನಾಗಿ ಅವ್ರ ಅಮ್ಮನೂ ಮಾಡ್ತಾರೆ.
ಹಾಂ, ಅವರಮ್ಮ ಇಲ್ಲಿ ನೋಡೇ ಇಲ್ಲ. ಹಾಂ, ಅದಂತೂ ಸಕ್ಕ ಅವನು ನಮ್ಮ ಚಿನ್ನು.
ಈ ಬೋಳಿ ಮಗಂಗೆ ನಾನು ತಿನ್ನೋದು ಬಿಟ್ಟು ಇವನಿಗೆ ತಂದು ಕೊಟ್ರೆ ತಿನ್ನಲ್ಲ ಇವನು, ಹಂಗಂಗೆ ಬಿಟ್ಬಿಟ್ಟು ಹೋಗ್ತಿರ್ತಾನೆ. ಹನ್ನೆರಡು ಗಂಟೆವರೆಗೂ ಓಪನ್ ಇರುತ್ತಂತೆ. ಅದೊಂದು ಖುಷಿ ವಿಷಯ. ಏನಕ್ಕೆ ಅಂತಂದರೆ ಸ್ಟೋರ್ಗಳೆಲ್ಲ ಹತ್ತು ಗಂಟೆಗೆ ಕ್ಲೋಸ್ ಆಗ್ತಿರ್ತವೆ ಮೆಜಾರಿಟಿ. ಫುಡ್ ಕೋರ್ಟ್ ತಾನೆ
ಅಷ್ಟೇ ಫುಲ್ ಅದೇ ಅನ್ಸುತ್ತೆ, ನನಗೆ ಗೊತ್ತಿಲ್ಲ.
ಹಿಂಗೆ ಹೋಗಿ ಬರೋಣ. ಲಾಕ ಏನು ತಿನ್ನಬೇಕು ಅಂತ ಗೊತ್ತಾಗ್ತಿಲ್ಲ ಗಾಯ್ಸ್, ಏನು ತಿನ್ನಬೇಕು ಅಂತ ಗೊತ್ತಾಗ್ತಿಲ್ಲ. ಅಕ್ಕನ ಸೈಕ್ಸ್ ಹಾಂ ಒಂದು ರೌಂಡ್ ಹೊಡಿತಿದ್ದೀವಿ, ಸೈಕ್ ಸೈಕ್ ಮಾಡ್ಕೊಂಡು ತಿರುಗ್ತಾ ಇದ್ದೀವಿ.
ಒಂದು ರೌಂಡ್ ಹೊಡೆಯೋಣ.
ಇಲ್ಲಿ ಅಲ್ಲ, ಬೇರೆ ಕಂಟ್ರೀಲಿ ಈ ಥರ ಇದನ್ನ ಇಟ್ಕೊಂಡು ಹೋದಾಗ ಏನು ಅನ್ಸಲ್ಲ. ಇಲ್ಲಿ ನಮ್ಮ ಇಂಡಿಯಾದಲ್ಲಿ ಈ ಥರ ಕ್ಯಾಮ್ರಾ ಇಟ್ಕೊಂಡು ಹೋಗ್ಬೇಕಾರೆ ಏಲಿಯನ್ಸ್ ನೋಡ್ದಂಗೆ ನೋಡ್ತಿರ್ತಾರೆ.
ಏಲಿಯನ್ಸ್ ಏಲಿಯನ್ಸ್ ರೇಂಜಲ್ಲಿ ನೋಡ್ತಾರೆ.
ಐನಾಕ್ಸು ನಮಗೆ ಈ ಥರ ನೋಡೋಕೆ ಸಿಗ್ತೈತೆ. ಫುಡ್ ಕೌಂಟ್ರ್ ಅಲ್ಲಿಗೆ ಮುಗೀತು ಮಗ. ನಮ್ಮದು ಏನು ಅದೇ ಬರೇ ರೀಲ್ಸ್, ಬರೇ ಇದು ಮಾಲ್ ಎಕ್ಸ್ಪ್ಲೋರ್ ಮಾಡೋದೇ ಆಗೈತಿ. ಕಳಸತಿನ ಬರೀ ಎಲ್ಲಿಗೆ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರು ಇದು ಮಾಡಿದ್ವಿ, ಎಕ್ಸ್ಪ್ಲೋರ್ ಮಾಡಿದ್ವಿ. ಸೊ ನಾವು ಐನಾಕ್ಸ್ ನೋಡ್ತಿರ್ಬೋದು. ಈಗ ಫ್ಲೆಕ್ಸ್ ಹಾಕೋದಾಗೈತೆ. ಇದೇನಿದು? ಈ ಇನ್ಸಿಗ್ನಿಯಾ, ಇದು ಥಿಯೇಟ್ರ್ ತಾನೆ?
ಇರ್ಬೇಕು, ಗೊತ್ತಿಲ್ಲ, ಐಡಿಯಾ ಇಲ್ಲ.
ಹ್ಞೂ.
ಐನಾಕ್ಸೆ. ಹಾಂ,
ಸೊ ಇಲ್ಲಿ ನಮಗೆ ಮಾ ಎಂಥ ಥಿಯೇಟ್ರುಗಳು ನೋಡೋಕೆ ಸಿಗ್ತವೆ. ನೆಕ್ಸ್ಟು ನಮಗೆ ಫುಡ್ ಕೌಂಟ್ರಲ್ಲೇ ಏನು ತಿನ್ನಬೇಕು ಅಂತ ಗೊತ್ತಾಗ್ತಿಲ್ಲ, ಆದರೂ ಇವಾಗ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನೋಡಬೇಕು ಏನೇನು ವ್ಯತ್ಯಾಸ ಅಂತವ. ಕಾನ್ಫೋ
ಸಮೋಸ ಸಮೋಸ ಖಾಲಿ ಹೊಡಿತೈತೆ.
ಹಾಂ ಇದು ಇನ್ನೊಂದೇನು ಅಂತ ನೋಡ್ರಿ, ನಾರ್ತ್ ಇಂಡಿಯನ್ ಸೌತ್ ಇಂಡಿಯನ್ಗೂ ಕಂಪೇರ್ ಮಾಡ್ತಿರ್ಬೇಕಾದ್ರೆ ಇಲ್ಲಿ ಯಾವ ಥರ ಇದೆ ಅಂತ ಸಮೋಸ ಕಚೋರಿಗೆಲ್ಲ. ಅಲ್ಲಿ ನಾವು ಆಗ್ರಾದಲ್ಲಿದ್ದಾಗ ಏನು ಹೈಜಿನೇ ಇರಲಿಲ್ಲ, ತಗ್ ತೆಗೆದು ಇದು ಮಾಡೋರು ಸಮೋಸ ಅಂತೂ. ಬಟ್ ಮಾಲ್ಗಳಾಗ ಹಂಗೆ ಚೆನ್ನಾಗಿರುತ್ತೆ. ಈವನ್ ಇಲ್ಲಾದರೂ ಹೊರಗಡೆ ಹೋದರೆ ಹೈಜೀನ್ ಅಷ್ಟೊಂದು ಇರಲ್ಲ.
ಅದಕ್ಕೆ ಇಲ್ಲಿ ದುಡ್ಡು ಹಂಗೆ ಇಸ್ಕೊತಾರೆ.
ಅಲ್ಲ, ಅದರಲ್ಲಿ ಎಷ್ಟಿತ್ತು, ಒಂದು ಸಮೋಸಕ್ಕೆ ನೂರ ಇಪ್ಪತ್ತ ಎಷ್ಟಾಯಿತು.
ಹಾಂ, ನೂರ ಪಂಜಾಬ್ ನಾನ್ ವೆಜ್ ಮಾಡಿರ್ತಾರೆ, ಅಲ್ಲಿ ಹೋಗೋಣ.
ಪಂಜಾಬ್ ಗ್ರಿಲ್ ಅಂತೆ. ಎಲ್ಲಿ
ನಾನ್ ವೆಜ್ ಇಲ್ಲ.
ಅಲ್ಲಿ ನೀನು ತಿನ್ನಕ್ಕಿಲ್ವಾ ನಾನ್ ವೆಜ್ಜು?
ಅಯ್ಯ, ನಾನು ನಾನು ಇನ್ನು ಐದು ದಿನ ಬಿಟ್ಟು ಬರ್ತೀನಿ ನಾನು.
ಹಾಂ, ನಂದೋಸ್ ಅಂತೆ ನೋಡ್ಲಾ ಎಲ್ಲಿ?
Peri peri chicken, ಪೆರಿ ಪೆರಿ ಚಿಕನ್ ಅದು ರಾಜು
ಹಾಂ ನೋಡಿ ಎಲ್ಲಿ ಅಂತ.
ಇಲ್ಲ, ಇದು ಏನಿಲ್ಲ, ರೆಸ್ಟೋರೆಂಟ್ ಇದೆ ಅಲ್ಲಿ.
ಫುಡ್ ತೋಪಿಯಾ ಅಂತೆ ಗೈಸ್. ಈ ಸೆಕ್ಷನ್ ಬಂದ್ಬಿಟ್ಟು ಫುಡ್ ತೋಪಿಯಾ, ತೋಪ್ ಹಾಕೊಂಡು ಹೋಗ್ತಿರ್ತಾರಲ್ಲ ಆ ಥರ. ಆಮೇಲೆ ನಾವು ಇಲ್ಲಿ ನೋಡ್ಬೋದು, ಸೊ ಈ ಥರ ಇಲ್ಲಿ ನೋಡ್ತಿರ್ಬೋದು, ಈ ಡಿಸ್ಪ್ಲೇನಲ್ಲಿ ನಮಗೆ ಎಲ್ಲ ಥರದ್ದು ತೋರಿಸ್ತಾ ಇರುತ್ತೆ, ಯಾವುದೇ ಥರ ಇದು ಮಾಡೋದು ಏನು ಅಂತ ಅಂತ ಎಲ್ಲ. ನಮ್ಮನ್ನು ಒಂದು ರೌಂಡ್ ಬಂದ್ವಿ.
ಒಂದು ರೌಂಡ್ ಹೊಡೆಯೋಣ ಆಮೇಲೆ ಒಂದ್ ರೌಂಡ್ ಹೊಡೆದು ಅಲ್ಲೋಗಿ ಕೂತ್ಕೊಳ್ಳೋದಪ್ಪ ಎಲ್ಲ ಒಂದ್ ಕಡೆ.
ಹಾಂ, ಅದೇ ಕೊನೆಗೆ ಹಂಗು ಹಿಂಗು ಆಡಿ ಏನಾಗುತ್ತೆ ಅಂತಾರೆ, ಡಾಮಿನೋಸ್ ಪಿಜ್ಜಾನೇ ತಿನ್ನೋಕ್ಕಾಗುತ್ತೆ. ಯಾಕೆ ಅಂದರೆ ಇಲ್ಲ, ಅದೇ ಈ ಥರ ಎಲ್ಲ ಪಪ್ಪೇಸ್ ಅಲ್ಲೂ ಚಿಕನ್ನೇ ಬರುತ್ತೆ ಅನಿಸುತ್ತೆ.
ಹಾ, ನಾನು
ಇನ್ನು ಪಿಜ್ಜಾ ಹಟ್ಟು, ಬರ್ಗರ್ ಕಿಂಗು, ಅದು ಬಿಟ್ಟರೆ ಇಲ್ಲಿ ಐಸ್ ಕ್ರೀಮ್ ಏನಪ್ಪ ಇಲ್ಲ, ಅದು ಡೋನಟ್ಸು ಇದ್ರದ್ದಿರ್ಬೇಕು. ಚೂಜಾಂಗ್ ಅಂತೆ
ಫನ್ ಸಿಟಿ ಇಲ್ಲ ಐತೆ ನೋಡಿ, ಇಲ್ಲೂ ಐತೆ ಆಟ ಆಡೋದು.
ಆಟ ಆಡೋದು, ಅದು ಕ್ಲೋಸ್ ಆಗಿತ್ತು ಈಗ. ಅಲ್ಲ ಈಗ ಏನು ತಿನ್ನೋಣ, ಜನ ಎಲ್ಲಿ ಜಾಸ್ತಿ ಇರ್ತಾರೆ?
ನೋಡೋಣ.
ಹಾಂ
ಶಿವಸಾಗರ್ ಹೋಟ್ಲು
ಏನು ಗೈಸ್, ಅಲ್ಟ್ರಾ ಎಚ್ ಡಿ ಹಾಕೊಂಡಾಗ ಇವಾಗ ಸಖತ್ತಾಗಿ ಕಾಣುತ್ತೆ.
ಇವಾಗ ಕನ್ನಡಕ ಹಾಕೊಂಡ ಅವಾಗಿಂದ ಹಾಕಿರ್ಲಿಲ್ಲ.
ಸುಮ್ಮನೆ ಒಂದು ರೌಂಡ್ ಸುತ್ತರ್ತಿದ್ದೀನಿ ಹೊರತು ನನಗಲ್ಲಿ ಬೋರ್ಡ್ ಏನು ಬರ್ದಿದೆ ಅಂತ ಮೇನ್ ಮೇನ್ ದೊಡ್ಡ ದೊಡ್ಡವೆಲ್ಲ ಕಾಣಿಸ್ತೈತೆ ಹೊರತು ಚಿಕ್ಕ ಮಾತ್ರ ಕಾಣಿಸ್ತಾನೆ ಇರಲಿಲ್ಲ.
ಓಕೆ, ಅದಕ್ಕೆ ಸೆಲೆಕ್ಟ್ ಮಾಡಿಲ್ಲ.
ಇವ್ನು ಮೊನ್ನೆ ಕಣ್ಣು ಸರ್ಜರಿ ಮಾಡಿಸ್ಕೊಂಡಿದ್ದಾನೆ, ಅವೇ ಇವಾಗ ಕಣ್ಣು ಬಿಟ್ಕೊಟ್ಟಿದ್ದಾನೆ.
ನನ್ಗೆ ನಾನು ಇಲ್ಲೆಲ್ಲ ಓಡಾಡಿಲ್ಲಪ್ಪ, ನನಗೆ ಐಡಿಯಾಸ್ ಇಲ್ಲ ಇದ್ರ ಬಗ್ಗೆ.
ಹಾಂ, ಈಗ ನೀವು ತಗೊಳ್ಳೋಣ ಪಾಸ್ತಾದು ಬೇಡ, ಅಯ್ಯೋ ಬೇಡ ಬಿಡಪ್ಪ, ಅವು ಅಲ್ಲಿ ಅಲ್ಲಿ ತಿನ್ನೋದೇ ಅವೇ ಆಗಿರುತ್ತೆ ದೇವರಣೆ.
ಅದಕ್ಕೆ ಅಲ್ಲಿ ಬಿಟ್ಟು ಇಲ್ಲಿ ಹೇಳ ತಿನ್ನು ಅಂತ ನಾನು ನಿನಗೆ ಹೇಳ್ತಾ ಇರೋದು.
ಸೊ ಟಿಬೇಟಿಯನ್ ಫುಡ್ ನೋಡಕ್ಕೆ ಬಂದಿದ್ದೀವಿ. ಇದೆಲ್ಲೂ ಏಷ್ಯಾ ಸೆವೆನ್ ಅಂತೆ. ಸೊ ಇದರಲ್ಲಿ ನಮಗೆ ವೆಜ್ ಕಾಂಬೋಸ್ ನೋಡೋಕೆ ಸಿಗ್ತಿದೆ. ಇದು super saving non veg combo, ಒಂದು ವೆಜ್ ಕಾಂಬೋ. ಇದರಲ್ಲಿ ನಮಗೆ ಏನೇನು ಸಿಗುತ್ತೆ ಅಂತಂದರೆ ವೆಜ್ಜಲ್ಲಿ honey chilli potatoes, veg Manchurian, four pieces of veg dim sum, veg fried rice, ಇಲ್ಲ ನೂಡಲ್ಸು, ಕಿಮ್ಶಿ ಸಲಾಡು, ಪಿಕಲ್ಲು. ನಮ್ಮನ್ನು ಕೇಳೇ ಇಲ್ಲ ಇವೆಲ್ಲ. ನಾನ್ ವೆಜ್ ಕಾಂಬೋದಲ್ಲಿ chilli chicken, four pieces of chilli chicken, dim sum, honey chilli potatoes, veg fried rice, veg noodles. So ಈ ಥರ ಇದೆ. ಮಚ್ಚ,
ಹೇಳಪ್ಪ.
ಮದುವೆ ಯಾವಾಗ ಆಗಬೇಕು ಅಂದ್ಕೊಂಡಿದೀಯಾ?
ಇನ್ನೂ ಒಂದು ಮೂರು ವರ್ಷ, ಇನ್ನೂ ಒಂದು ಮೂರು ವರ್ಷ ಆಗುತ್ತೆ.
ಹಾಂ, ಮೂರು ವರ್ಷ ಅಲ್ಲ ಮಗ, ಇವಾಗಲೇ ನಿಂಗೆ ಇಪ್ಪತ್ತೇಳು
ಇಪ್ಪತ್ತಾರು
ನೋಡಿ, ಇಪ್ಪತ್ತೇಳು ಇಪ್ಪತ್ತಾರು ತುಂಬಿತೆ,
ಇಪ್ಪತ್ತಾರು ತುಂಬ ಐತೆ ಅಷ್ಟ. ಇನ್ನೂ ಇಪ್ಪತ್ತೇಳಿಗೆ ಹೋಗಿಲ್ವಲ್ಲ,
ಇಪ್ಪತ್ತಾರು ತುಂಬಿ ಈಗ ಇಪ್ಪತ್ತೇಳಕ್ಕೆ ಬಿದ್ದೈತೆ.
ಇದಿಲ್ಲ.
ಹಾಂ, ಈ ನಿನ್ನ ನೈಂಟಿ ನೈನ್ ತಾನೇ?
ಹಾಂ, ಇದು ಇಪ್ಪತ್ತೈದು ಕಣ, ಮಾರ್ಚು.
ಹಾಂ, ನೈಂಟಿ ನೈನ್ ತಿಂಗಳು ನೈಂಟಿ ನೈನ್ ತಾನೇ?
ಹ್ಞೂ, ನೈಂಟಿ ನೈನು.
ಹ್ಞೂ, ಕೌಂಟ್ ಮಾಡು.
ಹಾಂ, ಇದು ಇಪ್ಪತ್ತೈದು, ಓಕೆನಾ? ಟ್ವೆಂಟಿ ಫೈವ್ ಟ್ವೆಂಟಿ ಫೈವ್ ಆಯಿತು, ಪ್ಲಸ್ ಒನ್ ಟ್ವೆಂಟಿ ಸಿಕ್ಸು.
ಹಾಂ, ಹಂಗೆ ಹಂಗೆಲ್ಲ ಆ ಥರ ಅಲ್ಲ.
ಹೌದು. ಹಾಂ, ಕೌಂಟ್ ಮಾಡಪ್ಪ, ಐದು ದಿನ ಕೌಂಟ್ ಮಾಡು.
ನೈಂಟಿ ನೈನ್ ಹಾಂ ನೈಂಟಿ ನೈನಾ?
ಅದು ಕೌಂಟ್ ಮಾಡಲ್ಲ, ಅದು ಸೊನ್ನೆ, ಅದು
ಇದ್ರಲ್ಲಿ ಗೂಗಲಲ್ಲಿ ಹಾಕೆಲ್ಲ, ಗೂಗಲ್ ಹಾಕಿ ಸರ್ಚ್ ಮಾಡು, ಚಾಟ್ ಜಿ ಪಿ ಟಿನಲ್ಲಿ ಕೇಳು what is my age ಅಂತ.
ಚಾನ್ಸೇ ಇಲ್ಲ. ಇವಾಗ ನೋಡಿ, ನೈಂಟಿ ನೈನಿಂದ ಟೂ ತೌಸಂಡ್ಗೆ ಒಂದು ವರ್ಷ, ಒಂದು ವರ್ಷದ ಕೇಕ್ ಕಟ್ ಮಾಡ್ಸಲ್ಲ, ಒಂದು ಅಂತ ಹಾಕಿ.
ಹಾಂ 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 ಇಪ್ಪತ್ತೈದು ತರ್ಟಿ ಇಪ್ಪತ್ತೈದು ವರ್ಷ ಆಗಿತ್ತೆ.
ಸೊ ಟೂ ತೌಸಂಡ್ ಒಂದು, ಟೂ ತೌಸಂಡ್ ಇಪ್ಪತ್ತಾರು, ಹಾಂ ಹಾಂ ಇಪ್ಪತ್ತಾರು ರನ್ನಿಂಗು.
ಇದೊಂದು ಇಪ್ಪತ್ತಾರು ವರ್ಷ, ಇಪ್ಪತ್ತಾರು ವರ್ಷ ಕಂಪ್ಲೀಟು, ಇಪ್ಪತ್ತೇಳು ರನ್ನಿಂಗು. ಹಾಂ ಇಪ್ಪತ್ತೇಳು ಕಂಪ್ಲೀಟು ಮಗ.
ಇಪ್ಪತ್ತು ಇರೋ ಇರೋ ತಲೆಗೆಡ್ಸ್ಕೊಬೇಡ.
ನೈಂಟಿ ನೈನಿಂದ ಟೂ ತೌಸಂಡು, ಅದೇ ನೈಂಟಿ ನೈನಿಂದ ಟೂ ತೌಸಂಡು ಒಂದು ವರ್ಷ ಆಯಿತಾ? ಟೂ ತೌಸಂಡಿಂದ ಟೂ ತೌಸಂಡ್ ಒನ್ನು ಅದೇ ಟ್ವೆಂಟಿ ಫೈವ್ ಆಯಿತಾ?
ಇಲ್ಲ, twenty twenty five minus one nine nine nine, ಇಪ್ಪತ್ತಾರು ವರ್ಷ.
ತಡಿ, ನೆಟ್ ಆನ್ ಮಾಡಿದ್ಯಾ?
ಹಾಂ, ಆನಾಗೈತೆ.
ಈ ಚಾಟ್ ಜಿ ಪಿ ಟಿಯಲ್ಲಿ
ರಾಜಿ ಪಿಡಿ ಎಲ್ಲ ಇಕ್ಕಿಲ್ಲ.
ಚಾಟ್ ಜಿ ಪಿ ಟಿ inbuilt ಇರುತ್ತಲ್ಲ, ಬೇಡ ಇಟ್ಕೋ ಇಲ್ಲಿ, ನಂದೇ ತೋರಿಸ್ತೀನಿ. ನಿನ್ನ ಡೇಟ್ ಆಫ್ ಬರ್ತ್ ಹೇಳು.
March thirty first thirty first March nineteen ninety nine
ಅಲ್ಲ ಹಂಗೆ ನಂಬರ್ ಹೇಳು. Thirty first
three zero three twenty six point something ಬರುತ್ತೆ ಮಚ್ಚಿ.
March nineteen ninety nine. Can you tell me exact date of birth?
ಇದು ಯಾವ ಮಂತ್ ಇದು? ಲೆವೆನ್ ಅಲ್ವಾ?
ಹಾಂ ಹಾಂ ಡೇಟ್ ಆಫ್ ಬರ್ತ್ ಅಲ್ಲ, ಎಕ್ಸಾಕ್ಟ್ ಏಜ್.
ತ್ರೀ ಸೆವೆನ್ ಏಯ್ಟ್ ಎಂಟು, ಇಪ್ಪತ್ತಾರು ವರ್ಷ ಎಂಟು ತಿಂಗಳು,
So guys, chat G P ಟಿನಲ್ಲಿ ಕೇಳಿದ್ದೀನಿ ಎಕ್ಸಾಕ್ಟ್ ಏಜ್ ಎಷ್ಟು ಅಂತ.
ಇಪ್ಪತ್ತಾರು ವರ್ಷ ಎಂಟು ತಿಂಗಳು,
ಸೊ ಇಲ್ಲಿ ನೆಟ್ವರ್ಕೇ ಇಲ್ಲ ಜಾಸ್ತಿ. ಹಾಂ ಬಂತು. ಹಾಂ twenty six year seven month fourteen days.
ಇಪ್ಪತ್ತಾರು ವರ್ಷ ಎಂಟು.
ಅಣ್ಣ ಏಳು ತಿಂಗಳು ಆಗೋಗಿತ್ತಲ್ಲಯ್ಯ.
ಹಾಂ, ಇನ್ನೂ ಆಯ್ತಲ್ಲ ಟ್ವೆಂಟಿ ಸೆವೆನ್ ಕಾಲಿಡ್ಬೇಕು ಅವೆಲ್ಲ ಟ್ವೆಂಟಿ ಸೆವೆನ್.
ಹಾಂ ಹಾಂ ಟ್ವೆಂಟಿ ಸೆವೆನ್ ಮುಗಿದು ಟ್ವೆಂಟಿ ಸೆವೆನ್ ರನ್ನಿಂಗು ನೋಡಿಲಿ.
I
ಟ್ವೆಂಟಿ ಸಿಕ್ಸ್ ಮುಗಿದು ಟ್ವೆಂಟಿ ಸೆ ಇಪ್ಪತ್ತಾರು ವರ್ಷ ಏಳು ತಿಂಗ್ ಇಪ್ಪತ್ತಾರು ವರ್ಷ ಏಳು ತಿಂಗಳು ಹದಿನಾಲ್ಕು ದಿನ
ಟ್ವೆಂಟಿ ಹಾಂ ಅದೇ ಟ್ವೆಂಟಿ ಸಿಕ್ಸೇ ರನ್ನಿಂಗ್ ಇದೆ ಆ್ಯಕ್ಚುಲಿ. ಹ್ಞೂ ಟ್ವೆಂಟಿ ಸಿಕ್ಸ್ ರನ್ನಿಂಗ್ ಓಡ್ತಾ ಐತಿ, ಇಪ್ಪತ್ತೇಳು ಕಾಲಿಟ್ಟಿಲ್ಲ.
ಅಣ್ಣ.
ಇಪ್ಪತ್ತೇಳು ಕಾಲಿಟ್ಟ ಮೇಲೆ
ಇಪ್ಪತ್ತೇಳು ಇಪ್ಪತ್ತಾರು ವರ್ಷ ಏಳು ತಿಂಗಳು ಹದಿನಾಲ್ಕು ದಿನ.
ಏಳು ತಿಂಗಳು. ಹಾಂ ಹ್ಞೂ
ಹಾಂ ಆದ್ರೆ ಹುಡುಗಿರು ಏಜ್ ಕಮ್ಮಿ ಹೇಳ್ತಾರೆ ಅಂದ್ಕೊಂಡಿದ್ದೆ, ಹುಡುಗರ ಏಜ್ ಕಮ್ಮಿ ಹೇಳ್ ಕಮ್ಮಿ ಹೇಳಂಗಾಗಿದ್ದಾರೆ.
ಮನೇಲಿ ಹೇಳ್ಬೇಕಲ್ವಾ, ಇವಾಗ ನಿನ್ನ ಜೊತೆ ಬೇರೆ ಜರ್ಮನಿಗೆ ಬರಬೇಕು, ಏಜ್ ಕಮ್ಮಿ
ಹಾಂ ಈಗ ನೀನು ಜರ್ಮನಿ ಪ್ಲಾನ್ ಮಗ ಹಿಂಗೆ ಹೇಳ್ತೀನಿ ನೋಡು. ನೀನು ಜರ್ಮನಿ ಇವಾಗ ಇವಾಗ ನೀನು ಲ್ಯಾಂಗ್ವೇಜ್ ಕಲಿಯೋಕೆ ಸ್ಟಾರ್ಟ್ ಮಾಡ್ತಿಲ್ಲ. ಇವಾಗ ನೀನು ಲ್ಯಾಂಗ್ವೇಜ್ ಕಲಿಯೋಕೆ ತೊಗೊಂಡ್ರು ಒನ್ ಒನ್ ಇಯರ್ ಅನ್ಕೋ, ಟ್ವೆಂಟಿ ಏಯ್ಟ್ ಆಯ್ತು ಅಲ್ಲಿಗೆ.
ನೆಕ್ಸ್ಟ್ ಡಿಸೆಂಬರ್ ಅಷ್ಟರಲ್ಲಿ ಇರಬೇಕು ಅಷ್ಟೇ ಪ್ಲ್ಯಾನ್.
ಟ್ವೆಂಟಿ ಏಯ್ಟ್ ಆಯಿತು, ಜರ್ಮನಿಗೆ ಬರ್ತೀಯಾ?
ಟ್ವೆಂಟಿ ಆಯ್ತು ಅಪ್ಪ, ನೀ twenty eight ಆಯ್ತು.
Twenty eight twenty eight and half ಆಗುತ್ತೆ, ಒನ್ ಆ್ಯಂಡ್ ಹಾಫ್ ಇಯರ್ ಆಗುತ್ತೆ ಅನಿಸುತ್ತೆ ನೀನು ಜರ್ಮನಿ ಬರೋಕ್ಕೆ. ಅಂದರೆ ನೀನು ಜರ್ಮನಿ ಬಂದಾದಮೇಲೆ ಒಂದು ಎರಡು ಮೂರು ತಿಂಗಳು ಬೇಕಲ್ವಾ ಸೆಟ್ಲ್ ಆಗೋಕ್ಕೆ. ಸೊ ಅದಾದಮೇಲೆ ನೆಕ್ಸ್ಟು ಮದುವೆ ಪ್ಲಾನ್ ಯಾವಾಗ? ನೀನು ಅಲ್ಲಿ ಮತ್ತೆ ಅದರಿಂದ ಇಂಡಿಯಾಗೆ ಬರೋ ಅಷ್ಟೊತ್ತಿಗೆ ಒನ್ ಇಯರ್ ಅಂತೂ ಬೇಕಾ? ಸ್ಟಾರ್ಟಿಂಗ್ ಒನ್ ಇಯರ್ ಬರೋವರೆಗೂ ಮುಗಿಯಕ್ಕೆ ಬರೋಕ್ಕಾಗಕ್ಕಿಲ್ವಾ? ಸೊ ಅಲ್ಲಿಗೆ ಇಪ್ಪತ್ತೇಳು ಇಪ್ಪತ್ತೊಂಬತ್ತುವರೆ ವರ್ಷ. ಸೊ ನಿನಗೆ ಹುಡುಗಿ ಸಿಗ್ಬೇಕಲ್ಲ ಅಷ್ಟೊತ್ತಿಗೆ.
ಹ್ಞೂ ಅಷ್ಟರಲ್ಲಿ ಬೆಂಕಿ ಹಚ್ಬಿಟ್ಟಿರೋದು, ನೋಡ್ತಾ ಇರ್ರಿ ನೋಡ್ತಾ ಇರ್ರಿ ಅಂತ.
ಅಲ್ಲ, ಹುಡುಗ ಜರ್ಮನಿಲಿ ಇದ್ದಾನೆ ಅಂತಂದರೆ ಆಟೋಮೆಟಿಕಲ್ಲಿ ಎಲ್ಲ ಕನೆಕ್ಟ್ ಆಗ್ಬಿಡ್ತವೆ.
ಹಾ, ಹಣೆ ಬರಹಕ್ಕೆ ಹೊಣೆ ಯಾರು?
ಅಲ್ವಾ? ಅಲ್ಲ, ಇದನ್ನ ಹಾಕೋದು, ಇದನ್ನ ಸ್ಟಾರ್ಟಿಂಗ್ ಹಣೆ ಬರಹಕ್ಕೆ ಹೊಣೆ ಯಾರು ಅಂತ ಹೇಳ್ದಲ್ಲ, ಅದನ್ನ ಹಾಕ್ಬಿಟ್ಟು ನೆಕ್ಸ್ಟ್ ಒಂದು ಪ್ಯಾಥೋ ಸಾಂಗ್ ಹಾಕೋದು, ಹಣೆ ಬರಹಕ್ಕೆ ಹೊಣೆ ಯಾರು,
ಅದು ಅಲ್ಲಿ ಬಂದ್ಮೇಲೆ.
ಇಲ್ಲಿ ಯಾರು ನಮ್ಮವರು.
ಇಲ್ಲ ಕಣ, ಅಯ್ಯೋ.